Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಈಗ ನಡೀತಾ ಇದೆ. ಇವತ್ತು ಕೊನೆಯ ದಿನಾಂಕ. ಆದರೆ ಇವತ್ತಿನ ದಿನವೇ ಕೊನೆ ಮಾಡಬೇಕಾ ಅಥವಾ ಅವಧಿಯನ್ನು ವಿಸ್ತರಣೆ ಮಾಡಬೇಕೆನ್ನುವ ಗೊಂದಲ ಮುಂದುವರಿತಾ ಇದೆ. ಗೊಂದಲಕ್ಕೆ ತೆರೆ ಎಳೆಯುವ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳು ಇವತ್ತು ಮಹತ್ವದ ಸಭೆಯನ್ನ ಕರೆದಿದ್ದಾರೆ. ಜಾತಿ ಜನಗಣತಿಯ ಸಂಬಂಧ ಮಹತ್ವದ ಸಭೆಯನ್ನ ಕರೆದಿದ್ದಾರೆ. ಸಮೀಕ್ಷೆಯ ಅವಧಿ ವಿಸ್ತರಣೆ ಹಿನ್ನೆಲೆ ಮೀಟಿಂಗ್ ಅನ್ನು ಕರೆದಿದ್ದಾರೆ ಮುಖ್ಯಮಂತ್ರಿಗಳು. ಕೆಲವು ಕ್ಷಣಗಳಲ್ಲಿ ಸಭೆ ಆರಂಭ ಆಗುತ್ತೆ. ಆಯೋಗದ ಅಧಿಕಾರಿಗಳ ಜೊತೆ ಸಭೆಯನ್ನ ಕರೆದಿದ್ದಾರೆ ಸಿದ್ದರಾಮಯ್ಯ ಅವರು. ಹಿಂದುಳಿದ ವರ್ಗಗಳ ಆಯೋಗದ ಅಧಿಕಾರಿಗಳ ಜೊತೆ ಈ ಸಭೆ ನಡೆಸಲಾಗುತ್ತೆ. ಅಧಿಕಾರಿಗಳು ಏನೆಲ್ಲ ಮಾಹಿತಿಯನ್ನು ಕೊಡ್ತಾರೆ ಅದರ ಆಧಾರದ ಮೇಲೆ ಸರ್ಕಾರ ಒಂದು ಸ್ಪಷ್ಟ ತೀರ್ಮಾನಕ್ಕೆ ಬರುವಂಥ ಸಾಧ್ಯತೆ ಇದೆ. ವಿಧಾನಸೌಧದ ಮುಖ್ಯಮಂತ್ರಿಗಳ ಕೊಠಡಿಯಲ್ಲಿ ಈ ಸಭೆ ನಡೆಯುತ್ತೆ. ಈವರೆಗಿನ ಸಮೀಕ್ಷೆಯ ವರದಿ ಏನೆಲ್ಲ ಆಗಿದೆ ಅನ್ನುವ ಮಾಹಿತಿಯನ್ನು ಪಡೆದುಕೊಳ್ತಾರೆ. ಜೊತೆಗೆ ಸಮೀಕ್ಷೆಯ ದಿನಾಂಕ ವಿಸ್ತರಣೆ ಮಾಡಲಿಕ್ಕೆ ಬೇಕಾದಂಥ ಅವಶ್ಯಕತೆ ಇದೆಯಾ ಅದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ತೆಗೆದುಕೊಳ್ತಾರೆ. ಶಿಕ್ಷಣ ಇಲಾಖೆಯ ಆದೇಶದ ಹಿನ್ನೆಲೆ ಹೀಗಾಗಿ ವಿಸ್ತರಣೆಯಲ್ಲಿ ಗೊಂದಲ ಶುರುವಾಗಿತ್ತು. ಒ ಬಿ ಸಿ ಆಯೋಗಕ್ಕೂ ಕೂಡ ಅವಧಿ ವಿಸ್ತರಣೆ ಆಗಬೇಕು ಅನ್ನುವ ಕಾರಣಕ್ಕಾಗಿ ಈಗ ಸಮೀಕ್ಷೆ ಕಾರ್ಯಕ್ಕೆ ಶಿಕ್ಷಕರ ಅವಧಿಯನ್ನು ವಿಸ್ತರಿಸಿದೆ ಶಿಕ್ಷಣ ಇಲಾಖೆ. ಈಗಾಗಲೇ ಒಂದೇ ಕೆಲವಷ್ಟು ಜನ ಏನಾಗಿದೆ ಅಂತ ಹೇಳಿದ್ರೆ, ಕೆಲವಷ್ಟು ಶಿಕ್ಷಕರಿಗೆ ಟಾರ್ಗೆಟ್ ಕೊಡಲಾಗಿದೆ. ಒಬ್ಬ ವ್ಯಕ್ತಿ, ಒಬ್ಬ ಗಣತಿದಾರ ನೂರ ಇಪ್ಪತ್ತು ಮನೆಗಳನ್ನು ಅಥವಾ ನೂರ ಇಪ್ಪತ್ತು ಕುಟುಂಬಗಳನ್ನು ಪೂರ್ಣಗೊಳಿಸಬೇಕು. ಹೀಗೆ ಆ ಕ್ಷೇತ್ರವಾರು ಲಭ್ಯತೆಯ ಆಧಾರದ ಮೇಲೆ ಕೆಲವಷ್ಟು ಟಾರ್ಗೆಟನ್ನು ಫಿಕ್ಸ್ ಮಾಡಲಾಗಿದೆ. ಇಂಥ ಟಾರ್ಗೆಟ್ ಮಧ್ಯೆ ಕೆಲವು ಮನೆಗಳಿಗೆ ರೀಚ್ ಆಗಲಿಕ್ಕಾಗಿಲ್ಲ, ಇನ್ನೂ ಕೂಡ ಗಣತಿ ಅಪೂರ್ಣವಾಗಿದೆ, ಸಂಪೂರ್ಣವಾಗಿ ಗಣತಿ ಆಗಿಲ್ಲ. ಸೊ ಈ ಕಾರಣಕ್ಕಾಗಿ ಸಂಪೂರ್ಣವಾಗಿ ಗಣತಿ ಆಗಬೇಕು ಅಂತ ಹೇಳಿದ್ರೆ ಈ ಗಣತಿ ಕಾರ್ಯವನ್ನು ಅಥವಾ ಗಣತಿ ಅನ್ನೋದಕ್ಕಿಂತ ಈ ಸಮೀಕ್ಷೆ ಕಾರ್ಯದ ಅವಧಿಯನ್ನು ವಿಸ್ತರಣೆ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಜೊತೆಗೆ ನೋಡಿ, ಒಂದು ಕಡೆ ಸರ್ಕಾರ ಇಲ್ಲಿವರೆಗೂ ಕೂಡ ಅಧಿಕೃತವಾಗಿ ಅವಧಿ ವಿಸ್ತರಣೆ ಅಂತ ಘೋಷಣೆ ಮಾಡಿಲ್ಲ ಅಥವಾ ಆದೇಶವನ್ನು ಕೂಡ ಮಾಡಿಲ್ಲ. ಈ ಮಧ್ಯೆ ಶಿಕ್ಷಣ ಇಲಾಖೆ ಆಯಾ ಶಿಕ್ಷಕರಿಗೆ ಅಥವಾ ಸುತ್ತೋಲೆಯನ್ನು ಹೊರಡಿಸಲಾಗಿದೆ, ಅವಧಿಯನ್ನು ವಿಸ್ತರಣೆ ಮಾಡ್ತೇವೆ ಅಂತ ಹೇಳಿ. ಹೀಗಾಗಿ ಅದೊಂದು ಮುನ್ಸೂಚನೆ. ಈ ಹಿನ್ನೆಲೆ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ. ಈ ಸಮೀಕ್ಷೆಯ ಪೂರ್ಣ ಪಾಠವನ್ನು ತೆಗೆದುಕೊಳ್ತಾರೆ, ಏನೆಲ್ಲ ಇದೆ, ಆ ನಂತರದಲ್ಲಿ ಸಮೀಕ್ಷೆಯನ್ನು ಮುಂದುವರಿಸಬೇಕು ಅಂತ ಹೇಳಿದ್ರೆ ಇನ್ನೂ ಕೂಡ ಎಷ್ಟು ಮನೆಗಳು ಖಾಲಿ ಉಳಿದಿದ್ದಾವೆ, ಎಷ್ಟು ಸಮೀಕ್ಷೆ ಬಾಕಿ ಬಾಕಿ ಉಳಿದಿದೆ, ಅದೆಲ್ಲವನ್ನೂ ಕೂಡ ಕ್ರೋಢೀಕರಿಸಿ ಇವತ್ತು ಒಂದು ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ಳುವ ಸಾಧ್ಯತೆಗಳಿದ್ದಾವೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಕುಮಾರ್, ಈಗ ಗಣತಿ ಕಾರ್ಯ ಪೂರ್ಣಗೊಂಡಿಲ್ವಾ ಅಥವಾ ಈಗಿರುವಂಥ ಪ್ರಗತಿ ಎಷ್ಟಿದೆ? ಜೊತೆಗೆ ಒಂದು ವೇಳೆ ಮುಂದುವರಿಕೆ ಆದರೂ ಕೂಡ ಯಾವ ಕಾರಣಕ್ಕೆ ಅಪೂರ್ಣ ಆಗಿದೆ ಅನ್ನುವ ಕಾರಣಕ್ಕಾಗಿಯೋ ಅಥವಾ ಅದನ್ನು ಕ್ರೋಢೀಕರಣ ಮಾಡಲಿಕ್ಕೆ ಟೈಮ್ ಬೇಕು ಅನ್ನುವ ಕಾರಣಕ್ಕಾಗಿಯೋ ಅಥವಾ ಕೆಲವಷ್ಟು ಗೊಂದಲಗಳಿಂದಾಗಿ ವಿಳಂಬ ಆಯ್ತಲ್ಲ ಆ ಕಾರಣಕ್ಕಾಗಿನ, ಏನ್ ಕತೆ ಅಂತ ಹೇಳಿ.
ಯಾವ ಕಾರಣಕ್ಕೆ ಅಪೂರ್ಣ ಆಗಿದೆ ಅನ್ನೋ ಕಾರಣಕ್ಕಾಗಿಯೋ ಅಥವಾ ಅದನ್ನು ಕ್ರೋಢೀಕರಣ ಮಾಡಲಿಕ್ಕೆ ಟೈಮ್ ಬೇಕು ಅನ್ನೋ ಕಾರಣಕ್ಕಾಗಿಯೋ ಅಥವಾ ಕೆಲವಷ್ಟು ಗೊಂದಲಗಳಿಂದಾಗಿ ವಿಳಂಬ ಆಯ್ತಲ್ಲ, ಆ ಕಾರಣಕ್ಕಾಗಿನೇ ಏನ್ ಕತೆ ಅಂತ ಹೇಳಿ.
ದಶರಥ್, ಇವತ್ತು ಡೆಡ್ಲೈನು ಜಾತಿ ಸಮೀಕ್ಷೆಯನ್ನ ಪೂರ್ಣಗೊಳಿಸೋದಕ್ಕೆ, ಯಾಕೆಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಗಣತಿಯನ್ನ ಮಾಡಬೇಕು, ನಮಗೆ ನಂತರದಲ್ಲಿ ವರದಿಯನ್ನು ಕೊಡಬೇಕು ಅಂತೇಳಿ ಸರ್ಕಾರ ಸ್ಪಷ್ಟವಾದಂಥ ಸೂಚನೆಯನ್ನ ಒ ಬಿ ಸಿ ಆಯೋಗಕ್ಕೆ ನೀಡಿತ್ತು. ಒ ಬಿ ಸಿ ಆಯೋಗ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದಲೇ ರಾಜ್ಯಾದ್ಯಂತ ಸಮೀಕ್ಷೆಯನ್ನು ಕೂಡ ಮಾಡಿತ್ತು. ಸುಮಾರು ಎರಡು ಲಕ್ಷ ಶಿಕ್ಷಕರು ಮತ್ತೆ ಸ್ಥಳೀಯ ಮಟ್ಟದ ಸಿಬ್ಬಂದಿಗಳನ್ನು ಬಳಸ್ಕೊಂಡು ಈ ಒಂದು ಸಮೀಕ್ಷೆಯನ್ನು ನಡೆಸಿತ್ತು. ಬೆಂಗಳೂರಿನಲ್ಲಿ ಕಳೆದ ನಾಲ್ಕು ದಿನಗಳಿಂದ ಸಮೀಕ್ಷೆ ನಡೀತಾ ಇದೆ. ಬೆಂಗಳೂರಿನಲ್ಲಿ ಸುಮಾರು ಒಂದೂವರೆ ಕೋಟಿ ಜನಸಂಖ್ಯೆ ಇದೆ. ಇಲ್ಲಿ ಪ್ರತಿ ಮನೆಗೂ ಕೂಡ ಸುಮಾರು ಈಗಾಗಲೇ ಇಪ್ಪತ್ತು ಪರ್ಸೆಂಟು ಆ ಸಮೀಕ್ಷೆಯನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವಧಿಯನ್ನ ವಿಸ್ತರಣೆ ಮಾಡಲೇಬೇಕಾಗತ್ತೆ. ಬೆಂಗಳೂರಿನಲ್ಲೂ ಕೂಡ ಸುಮಾರು ಹತ್ತರಿಂದ ಹದಿನೈದು ದಿನಗಳ ಕಾಲ ಸಮೀಕ್ಷೆಯನ್ನ ವಿಸ್ತರಣೆ ಮಾಡಬೇಕಾಗತ್ತೆ ಪೂರ್ಣ ಪ್ರಮಾಣದಲ್ಲಿ ಸಮೀಕ್ಷೆಯನ್ನ ಮಾಡೋದಕ್ಕೆ. ಇವತ್ತು ಡೆಡ್ಲೈನ್ ಇರೋದ್ರಿಂದ ಸಹಜವಾಗಿ ಒ ಬಿ ಸಿ ಆಯೋಗ ಅಧಿಕೃತವಾಗಿ ಆದೇಶವನ್ನು ಹೊರಡಿಸಬೇಕಾಗತ್ತೆ. ಅದಕ್ಕೆ ಸರ್ಕಾರ ಕೂಡ ಸಮ್ಮತಿಯನ್ನ ಕೊಡಬೇಕಾಗತ್ತೆ. ನೀವು ಇಂತಿಷ್ಟು ದಿನಗಳ ಕಾಲ ಸಮೀಕ್ಷೆಯನ್ನ ಮಾಡೋದಕ್ಕೆ ನಾವು ಅನುಮತಿಯನ್ನ ಕೊಡ್ತೇವೆ ಅಂತೇಳಿ ಸರ್ಕಾರ ಕೂಡ ಅನುಮತಿಯನ್ನ ಕೊಡಬೇಕಾಗತ್ತೆ. ಒ ಬಿ ಸಿ ಆಯೋಗ ತದನಂತರದಲ್ಲಿ ವಿಸ್ತರಣೆಯನ್ನ ಮಾಡಿ ಆದೇಶವನ್ನು ಹೊರಡಿಸಬೇಕಾಗತ್ತೆ. ನಂತರ ಸಮೀಕ್ಷೆ ಕಾರ್ಯ ಮುಂದುವರಿಯುತ್ತೆ. ಆದ್ರೆ ನಿನ್ನೆ ಏಕಾಏಕಿ ಶಿಕ್ಷಣ ಇಲಾಖೆ ಒಂದು ಸುತ್ತೋಲೆಯನ್ನ ಹೊರಡಿಸುತ್ತೆ. ಸುತ್ತೋಲೆಯಲ್ಲಿ ಶಿಕ್ಷಕರಿಗೆ ರಾಜ್ಯ ಮಟ್ಟದಲ್ಲಿ ಅಕ್ಟೋಬರ್ ಹನ್ನೆರಡರವರೆಗೆ ಸಮೀಕ್ಷೆಯನ್ನ ಮಾಡೋದಕ್ಕೆ, ಹಾಗೆ ಬೆಂಗಳೂರು ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಇಪ್ಪತ್ನಾಲ್ಕರವರೆಗೆ ನೀವು ಸಮೀಕ್ಷೆಯನ್ನ ಮಾಡೋದಕ್ಕೆ ನಿಮ್ಮನ್ನ ಮುಕ್ತವಾಗಿ ಬಿಟ್ಟಿದ್ದೇವೆ ಅಂತೇಳಿ ಶಿಕ್ಷಕರಿಗೆ ಒಂದು ಸುತ್ತೋಲೆಯನ್ನ ಹೊರಡಿಸುತ್ತೆ. ಶಿಕ್ಷಣ ಇಲಾಖೆ ಈ ಒಂದು ಸುತ್ತೋಲೆ ಈಗ ಸಾಕಷ್ಟು ಗೊಂದಲಗಳಿಗೆ ಕಾರಣ ಆಗ್ತಾ ಇದೆ. ಯಾಕೆಂದ್ರೆ ಒ ಬಿ ಸಿ ಆಯೋಗ ಇಲ್ಲಿ ಸ್ಪಷ್ಟವಾದಂಥ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ. ಯಾರಿಗೂ ಕೂಡ ಅಧಿಕಾರ ಇಲ್ಲ. ಅವಧಿಯನ್ನ ವಿಸ್ತರಣೆ ಮಾಡೋದಿರ್ಬೋದು ಅಥವಾ ಮುಂದೂಡಿಕೆ ಮಾಡೋದಿರ್ಬೋದು, ಜೊತೆಗೆ ಇಲ್ಲಿಗೆ ನಾವು ಸ್ಟಾಪ್ ಮಾಡ್ತಾ ಇದ್ದೇವೆ ಅನ್ನುವಂಥ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೋದಿರ್ಬೋದು, ಎಲ್ಲವೂ ಕೂಡ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸೇರಿರುತ್ತೆ. ಅದು ಅಧಿಕೃತವಾಗಿ ಆದೇಶವನ್ನ ಹೊರಡಿಸದ ಹೊರತು ಯಾವುದೇ ವಿಸ್ತರಣೆ ಆಗೋದಿಲ್ಲ. ಅಧಿಕೃತವಾಗಿಯೂ ಕೂಡ ಅದು ವಿಸ್ತರಣೆ ಆಗೋದಿಲ್ಲ. ಶಿಕ್ಷಣ ಇಲಾಖೆ ಈಗ ಸುತ್ತೋಲೆಯನ್ನು ಹೊರಡಿಸಿದೆ ಅಂತಿದ್ದ ಹಾಗೆ ಒ ಬಿ ಸಿ ಆಯೋಗ ಯಾವುದೇ ಆದೇಶವನ್ನು ಹೊರಡಿಸದೇ ಇದ್ರೆ ಅದು ಕಾನೂನು ಸಮ್ಮತ ಆಗೋದಿಲ್ಲ. ಸೊ ಹಾಗಾಗಿ ಇವತ್ತು ಮುಖ್ಯಮಂತ್ರಿಗಳು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಾಲ್ಮೀಕಿ ಕಾರ್ಯಕ್ರಮ, ಜಯಂತಿ ಕಾರ್ಯಕ್ರಮ ಮುಗಿಯುತ್ತಿದ್ದಾಗೆ ಒ ಬಿ ಸಿ ಆಯೋಗದ ಅಧಿಕಾರಿಗಳು ಮತ್ತೆ ಹಿರಿಯ ಅಧಿಕಾರಿಗಳ ಒಂದು ಸಭೆಯನ್ನು ಕೂಡ ಕರೆದಿದ್ದಾರೆ. ಆ ಸಭೆಯಲ್ಲಿ ಚರ್ಚೆಯನ್ನ ಮಾಡಿ ಅಂತಿಮವಾಗಿ ಅವರು ಆದೇಶವನ್ನ ಹೊರಡಿಸ್ಬೇಕಾಗತ್ತೆ. ಅಂದ್ರೆ ಒ ಬಿ ಸಿ ಆಯೋಗಕ್ಕೆ ಅನುಮತಿಯನ್ನ ಏನು ಸಮಯಾವಕಾಶವನ್ನ ಕೇಳಿದರೆ ಆ ಸಮಯಾವಕಾಶವನ್ನ ಮಂಜೂರು ಮಾಡಬೇಕಾಗತ್ತೆ. ತದನಂತರದಲ್ಲಿ ಒ ಬಿ ಸಿ ಆಯೋಗ ಅಧಿಕೃತವಾಗಿ ಒಂದು ಅಧಿಸೂಚನೆಯನ್ನ ಹೊರಡಿಸುತ್ತೆ. ನಾವು ಇಂತಿಷ್ಟು ಸಮಯದವರೆಗೆ ಮತ್ತೆ ಸಮೀಕ್ಷೆಯನ್ನ ವಿಸ್ತರಣೆ ಮಾಡಿದ್ದೇವೆ, ಅಲ್ಲಿಯವರೆಗೂ ಕೂಡ ನಾವು ಸಮೀಕ್ಷೆಯನ್ನ ಮಾಡಿ ತದನಂತರದಲ್ಲಿ ಸರ್ಕಾರಕ್ಕೆ ನಾವು ವರದಿಯನ್ನ ಸಲ್ಲಿಸ್ತೇವೆ ಅಂತೇಳಿ ಅವರು ಕೂಡ ಅಧಿಕೃತವಾಗಿ ಅಧಿಸೂಚನೆಯನ್ನ ಹೊರಡಿಸಬೇಕಾಗತ್ತೆ. ಸೊ ಹಾಗಾಗಿ ಈ ಗೊಂದಲಗಳಿಗೆ ಈ ಒಂದು ಸಭೆಯ ಮೂಲಕ ತೆರೆಯನ್ನ ಎಳೆಬ.
ಬೇಕಾಗತ್ತೆ. ಇಲ್ಲದೆ ಹೋದ್ರೆ ಶಿಕ್ಷಣ ಇಲಾಖೆ ಹೇಗೆ ಅಧಿಸೂಚನೆಯನ್ನ ಹೊರಡಿಸೋ ಸುತ್ತೋಲೆಯನ್ನ ಹೊರಡಿಸಿದ್ರು ಅನ್ನುವಂತಹ ಪ್ರಶ್ನೆಗಳು ಸಹಜವಾಗೇ ಬರುತ್ತೆ. ರಾಜ್ಯದಲ್ಲಿ ಸುಮಾರು ನಲವತ್ತೇಳು ಲಕ್ಷ ಕುಟುಂಬಗಳನ್ನ ಈಗ ಸಮ್ ಒಟ್ಟು ಕುಟುಂಬಗಳು ನಲವತ್ತೇಳು ಲಕ್ಷ ಕುಟುಂಬಗಳು, ಒಟ್ಟು ಏಳೂವರೆ ಕೋಟಿ ಜನಸಂಖ್ಯೆಯಲ್ಲಿ ನಲವತ್ತೇಳು ಲಕ್ಷ ಕುಟುಂಬಗಳ ಒಂದು ಸಮೀಕ್ಷೆಯನ್ನ ಮಾಡಬೇಕಾಗತ್ತೆ. ಈಗಾಗಲೇ ಇಪ್ಪತ್ತಾರು ಇಪ್ಪತ್ತೇಳು ಲಕ್ಷ ಕುಟುಂಬಗಳ ಸಮೀಕ್ಷೆ ನಿನ್ನೆಯವರೆಗೆ ಮುಗಿದಿದೆ. ಅಂದ್ರೆ ಒಂದೊಂದು ಕುಟುಂಬದಲ್ಲಿ ಹತ್ತು ಜನ ಸದಸ್ಯರು ಇರ್ಬೋದು, ಐದು ಜನ ಅಥವಾ ಇಬ್ಬರು ಮೂವರು ಸದಸ್ಯರು, ಹೀಗೆ ಒಂದೊಂದು ಕುಟುಂಬದಲ್ಲಿ ಇರ್ತಾರೆ. ಕೆಲವು ಕುಟುಂಬಗಳಲ್ಲಿ, ಅವಿಭಕ್ತ ಕುಟುಂಬಗಳಲ್ಲಿ ಮೂವತ್ತು ಮೂವತ್ತೈದು ನೂರರವರೆಗೂ ಕೂಡ ಸದಸ್ಯರು ಇರ್ತಾರೆ. ಹಾಗಾಗಿ ಈ ಕುಟುಂಬಗಳನ್ನ ಲೆಕ್ಕಕ್ಕೆ ಇಟ್ಕೊಂಡು ಈಗ ಸಮೀಕ್ಷೆಯನ್ನ ಮಾಡಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಸುಮಾರು ಒಬ್ಬೊಬ್ಬ ಗಣತಿದಾರರು ಇಪ್ಪತ್ತೈದು ಕುಟುಂಬಗಳನ್ನ ಭೇಟಿ ಮಾಡಿ ಅವರ ಒಂದು ಸಮೀಕ್ಷೆಯನ್ನ ಮಾಡಬೇಕಾಗತ್ತೆ. ಈಗಾಗಲೇ ಕೆಲವು ತಾಂತ್ರಿಕ ಕಾರಣಗಳು ಕೂಡ ಆ ಸಮೀಕ್ಷೆಗೆ ಅಡ್ಡಿ ಆಗ್ತಾ ಇದೆ. ಸರ್ವ ಸರ್ವರ್ ಸಮಸ್ಯೆ ಕೂಡ ಎದುರಾಗ್ತಾ ಇದೆ. ಅಪ್ಲೋಡ್ ಬೇಗ ಆಗ್ತಾ ಇಲ್ಲ. ಒಂದೊಂದು ಕುಟುಂಬದ ಸಮೀಕ್ಷೆಯನ್ನ ಮಾಡೋದಕ್ಕೆ ಮುಕ್ಕಾಲು ಗಂಟೆ ಒಂದು ಗಂಟೆ ತೆಗೆದುಕೊಳ್ತಾ ಇದೆ. ಹಾಗಾಗಿ ಒಂದು ದಿನಕ್ಕೆ ಒಬ್ಬ ಗಣತಿದಾರರು ಇಪ್ಪತ್ತೈದು ಕುಟುಂಬಗಳನ್ನ ಸಮೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗೋ ಆಗ್ತಾ ಇಲ್ಲ. ಸೊ ಹಾಗಾಗಿ ಮತ್ತಷ್ಟು ದಿನಗಳ ಅವ ಅವಕಾಶ ಬೇಕೇ ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಅಧಿಕಾರಿಗಳ ಜೊತೆ ಏನ್ ಸಭೆಯನ್ನು ನಡೆಸ್ತಾರೆ, ಆ ಸಭೆಯಲ್ಲಿ ಎಷ್ಟು ದಿನಗಳ ಕಾಲ ಅನ್ನುವಂಥದ್ದು ಅಧಿಕೃತವಾಗಿ ನಿರ್ಧಾರವನ್ನು ತೆಗೆದುಕೊಂಡು ಅನುಮತಿಯನ್ನು ಕೊಡಬೇಕಾಗತ್ತೆ. Dasharath.
Yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.